ಸ್ನೇಹಿತರೆ, ನಾವು ಇಂದು ಇಲ್ಲಿ ಸೇರಿರೋದು ಒಕ್ಕಲಿಗ ಸಂಘದ ಹೋರಾಟ ಸಮಿತಿ. ನಾವು ಅವತ್ತಿಂದ ಜನಲಿಗೌಡರಾಗಲಿ ಗೌಡರಾಗಲಿ ಅನೇಕ ಜಿಲ್ಲಾ ಮಟ್ಟದ ಎಲ್ಲರೂ ಬಂದು ನಮಗೆ ಸಹಾಯ ಮಾಡಿದ್ದಾರೆ. ಅವತ್ತಿಂದ ಇದ್ದಾರೆ ನಮ್ಮ ಜೊತೆ. ನಾವು SajjePalya ಜಾಗ ಮೊನ್ನೆನು 3 ತಿಂಗಳ ಹಿಂದೆ ಸಿಎಂಗೆ ಮನವಿ ಕೊಟ್ಟಿದ್ದ ತಕ್ಷಣ ಸಿಎಂ ಅವರು ಕೂಡಲೇ ಸಮಗ್ರ ತನಿಖೆಯಾಗಿ ವರದಿ ಮಾಡಿ ಅಂತ ವರದಿ 39 ಕೋಟಿ ಕಟ್ಟಿದ್ರು ಆಲ್ರೆಡಿ. ಯಾರು ಜವರಾಯಗೌಡ ಅಂತ ಅಂದ್ಬಿಟ್ಟು ಹಾಗೂ ಇನ್ನೊಬ್ಬ ಗಂಗಾಧರ್ ಮೂರ್ತಿ ಅಂತ ಎಲ್ಲರೂ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಇಲ್ಲಿ ಎಲ್ಲ ಪಕ್ಷದವ್ರು ಇದ್ದೀವಿ. ನಾನು ಕಾಂಗ್ರೆಸ್ ಅಲ್ಲಿ ಇದ್ದೀನಿ, ಅವರು JDS ಅಲ್ಲಿ ಇದ್ದಾರೆ. ಆದ್ರೆ ನಮ್ಮ ಒಕ್ಕಲಿಗ ಸಂಘ ಹೋರಾಟ, ನಮ್ಮ ಜಮೀನು ಉಳಿಬೇಕು, ನಮ್ಮ ಮುಂದಿನ ಪೀಳಿಗೆಗೆ ಅದು ಉಳಿಬೇಕು, ಒಳ್ಳೇದಾಗಬೇಕು ಅಂತ ಒಂದು ರಂಗಮ್ಮ ಕೃಷ್ಣಪ್ಪ ಅನ್ನುವ ಫ್ಯಾಮಿಲಿ 1962ರಲ್ಲಿ ದಾನ ಮಾಡ್ತಾರೆ. ಆ ಟ್ರಸ್ಟ್ ಮೂಲಕ ಆ ಅಮ್ಮ 68ರಲ್ಲಿ ತೀರ್ತಾರೆ. 74ರಲ್ಲಿ ಇಂದಿರಾ ಗಾಂಧಿ ಹಾಗೂ ದೇವರಾಜ ಅರಸು ಅವರ ಕಾಲದಲ್ಲಿ ಉಳುವನೆ ಭೂಮಿ ಅಂತ ಮಾಡ್ತಾರೆ. 78ರಲ್ಲಿ ಒಕ್ಕಲಿಗರ ಸಂಘಕ್ಕೆ ಆ ಯಪ್ಪ ಬರೆದು ಕೊಡ್ತಾನೆ ಅವರು ಬಾಮೈದ. ಬರೆದಾಗ ಏನ್ ಆ ಅಮ್ಮ ಕರೆಕ್ಟಾಗಿ ನಮಗೆ ದಾನ ಮಾಡಿದ್ದಾರೆ 97 ಎಕರೆ. ಬರೆಯುವಾಗ ಏನ್ ಮಾಡ್ತಾರೆ ಇವರು, ಈ ಕಡೆ ಯಾರದು ಪಕ್ಕದ ಚೆನ್ನಪ್ಪ, ಪೇಟೆ ಚೆನ್ನಪ್ಪ ಎಸ್ಟೇಟ್ ಅವರು ಹೊಲ ಉಳ್ತಾ ಇದ್ರು, ಈ ಕಡೆ ಕುರಿ ಮೇಯಿಸ್ತಾ ಇದ್ರು ಅಂತ ಎಲ್ಲ ಮಾಡಿ ಅದನ್ನ ಒಂದು ಲಿಟಿಗೇಷನ್ ಟ್ರೈ ಮಾಡಿಬಿಟ್ಟು ಅದರಲ್ಲಿ 50 ಎಕರೆ ಹೊಡೆದು 50 ಎಕರೆಯಲ್ಲಿ ಆಲ್ರೆಡಿ ಅಪಾರ್ಟ್ಮೆಂಟ್ ಕಟ್ತಾ ಇದ್ದಾರೆ. ಅದರಿಂದ ಇದನ್ನು ಸಮಗ್ರ ತನಿಖೆ ಆಗಬೇಕು ಅಂದ್ಬಿಟ್ಟು ಸಿಎಂ ಮಾಡಿದ್ದಾರೆ Siddaramaiah ಅವರು. ನಾವು ಯಾರು ಯಾರು ನಮಗೆ ಸಹಾಯ ಮಾಡಿದ್ರೆ ಅದನ್ನ ಹೇಳಲೇಬೇಕು, ಯಾವುದೇ ಪಕ್ಷ ಆಗಲಿ ಯಾವುದೇ ಇದಾಗ್ಲಿ. ಈಗ ನಾವು ಇದರಲ್ಲಿ ಇವತ್ತಿನ ಮಟ್ಟಕ್ಕೆ ಈ ಒಕ್ಕಲಿಗರ ಸಂಘದ ಡೈರೆಕ್ಟರ್ಗಳಾಗ್ಲಿ ಪ್ರೆಸಿಡೆಂಟ್ ಆಗ್ಲಿ ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ, ಬರೀ ಲೂಟಿ ಕೆಲಸನೇ ಮಾಡ್ಕೊಂಡು ಕೂತಿದ್ದಾರೆ. ಯಾರು ಈ ಕೆಂಚಪ್ಪಗೌಡರಾಗ್ಲಿ ಅವರ ಹಿಂಬಾಲಕರಾಗ್ಲಿ, ಕೆಂಚಪ್ಪಗೌಡರು ಇರುವಾಗಲೇ ಇದಾಗಿರೋದು ಅಂತ ಅವತ್ತಿಂದ ತನಿಖೆ ಆಗ್ತಾನೆ ಇದೆ. ಆ ಯಪ್ಪನ್ನ ದುಡ್ಡು ಕೊಟ್ಬಿಟ್ಟು ಗೆದ್ಕೊಂಡು ಬರ್ತಾನೆ ಇದ್ದಾನೆ, ತಿರ್ಗಾ ಇದೇ ತರಲೆ ಕೆಲಸ ಮಾಡ್ಕೊಂಡು ಕಾಲ ಕಳೀತಾ ಇದ್ದಾನೆ. ಈ ನಮ್ಮ ಒಕ್ಕಲಿಗ ಸಂಘ ರೆಸಾರ್ಟ್ ರಾಜಕೀಯ ಮಾಡಕ್ಕೆ ಏನ್ ಬೇಕು, ಯಾಕೆ ಹೋಗ್ಬೇಕು, ಏನಿದೆ ಇದ್ರ ಹಿನ್ನೆಲೆ ಏನಿದೆ? ಈ 39 ಕೋಟಿ ಕಟ್ಟಿದಾರಲ್ಲ, ಅದನ್ನು ಸಿಎಂ ಅವರು ಕೂಡಲೇ ನಿಲ್ಲಿಸಿದ್ರು ಅವತ್ತು. ಆ 39 ಕೋಟಿ ಕಟ್ಟಿರೋ ಜನನೇ ಇದ್ರ ಹಿಂದೆ ಇದ್ದು ಅವರೇ ಈ ರೆಸಾರ್ಟ್ ರಾಜಕೀಯನ ಸ್ಟಾರ್ಟ್ ಮಾಡಿದ್ದಾರೆ. ಏನಕ್ಕೆ ಅಂದ್ರೆ ಅದು ಸಾವಿರಾರು ಕೋಟಿ ಬೆಲೆ ಬಾಳುವ ಜಮೀನು. ಆಲ್ರೆಡಿ 47 ಎಕರೆ ಆಲ್ರೆಡಿ ರೋಡ್ಸ್ನೆಲ್ಲ ಮಾಡಕ್ಕೆ ಎಲ್ಲ ಸ್ಟಾರ್ಟ್ ಮಾಡಿದ್ರು. ನಾವೆಲ್ಲ ಹೋಗಿ ಅಲ್ಲಿ ಧರಣಿ ಮಾಡಿ ಅಲ್ಲಿ ನಿಲ್ಲಿಸಿ ಬಂದು ಒಂದು ಕಡೆ ಒಳ್ಳೆ ಜನನೂ ಇದ್ದಾರೆ, ಅದ್ರಲ್ಲಿ ಇರೋದೇ 5%. ಇನ್ನು 97% ಲೂಟಿ ಹೊಡೆಯಕ್ಕೆ ರೆಡಿಯಾಗಿ ಕೂತಿರೋ ಜನನೇ ಅಲ್ಲಿ ಜಾಸ್ತಿ ಇದ್ದಾರೆ. ಆದ್ರಿಂದ ನಾವು ಫೈನಲಿ ಪತ್ರಿಕಾ ನಿಮ್ಮ ಸಹಾಯ ಬೇಕು. ಒಂದು ಪತ್ರಿಕೋದ್ಯಮ ಇದು ಮಾಡೋಣ, pressmeet ಮಾಡೋಣ. pressmeet ಮಾಡಿ ಹೇಳಿ ಇವ್ರನ್ನ ಬೈಲಿಗೆ ಎಳಿಲೇಬೇಕು. ಇನ್ನ ಎಷ್ಟು ದಿನ ನಾವು ಈ ಒಳಗಡೆನೆ ಈ ಗುಮ್ಮ ಗುಮ್ಮ ಅಂತ ಹೇಳ್ತಾರಲ್ಲ, ಆ ಟೈಪೇ ಮಾಡ್ಕೊಂಡು ಕೂತಿದ್ದಾರೆ ಇವರೆಲ್ಲ. ಈಚ್ ಕಡೆ ಸಾಕ್ಷಾತ್ ದೇವ್ರುಗಳ ತರ ತಿರುಗಾಡ್ತಾರೆ, ಮಾಡ್ತಾ ಇರೋದೆಲ್ಲ ಅದಕ್ಕೆ ಕೆಲಸನೇ. ದಯವಿಟ್ಟು ಈ ಭಾಷೆ ಉಪಯೋಗಿಸ್ತಾ ಇದ್ದೀನಿ, ಬೇರೆ ಮಾಡ್ಕೊಂಡ್ಬಿಡಿ. ಆದ್ರಿಂದ ನಾವು ಇವತ್ತಿಂದಾನೆ ಈ Land Grabbing ಕೋರ್ಟ್ ಅಲ್ಲಿ ಅವ್ರ ಮೇಲೆಲ್ಲ ಕೇಸ್ ಹಾಕ್ಬೇಕು ಅಂತಾನು ಇವತ್ತು ಎಲ್ಲ ಡಾಕ್ಯುಮೆಂಟ್ಸ್ ನ ಸಂಗ್ರಹಣೆ ಮಾಡ್ತಾ ಇದೀವಿ. ಯಾರೇ ಇರಲಿ ನಾವು ಬಿಡೋದಿಲ್ಲ ಇದನ್ನ. ನಿರಂತರ ಹೋರಾಟ, ತೆನಾಲಿಗೌಡರು ಶ್ರೀಗಂಧ ಕಾವಲು ಜಮೀನ ಹೋರಾಟ ಮಾಡಿ ನಾವೆಲ್ಲ ಸೇರಿ ಅದು ಇವತ್ತು RTC ಬರ್ತಾ ಇದೆ. ಅದೇ ತರ ಈ 47 ಎಕರೆ, 97 ಎಕರೆ 50 ಎಕರೆ ಕಟ್ಟಿದ್ದಾರೆ, ಅದನ್ನು ನಿಲ್ಲಿಸಬೇಕು. 47 ಎಕರೆನೂ ಇದಾಗಬೇಕು. ಎಲ್ಲ ಟೋಟಲ್ 97 ಎಕರ್ಸು ನಮ್ಮ ಒಕ್ಕಲಿಗರ ಸಂಘಕ್ಕೆ ವಾಪಸ್ ಬರಬೇಕು. ನಿಮ್ಮೆಲ್ಲರ ಸಹಾಯ ಬೇಕು ದಯವಿಟ್ಟು. ಇದು ಆದ್ರೆ ಎಲ್ರಿಗೂ ಒಳ್ಳೇದಾಗುತ್ತೆ. ಒಕ್ಕಲಿಗರ ಸಂಘದ ಆಸ್ಪತ್ರೆನೇ ಒಂದೇ ಆಸ್ಪತ್ರೆ ಫ್ರೀ ಹೆರಿಗೆ ಆಸ್ಪತ್ರೆ ಮಾಡಿರೋದು, ಫ್ರೀಯಾಗಿ ಹೈಟೆಕ್ ಮಾಡಿ ಯಾವುದೇ ಜಾತಿ ಮತ ನೋಡದೆ ಎಲ್ಲರೂ ಬಂದು ಅಲ್ಲಿ ಉಪಯೋಗ ತಗೊಂತಾ ಇದ್ದಾರೆ. ಆದ್ರಿಂದ ನಾವು ಬರೀ ಒಕ್ಕಲಿಗರು ಒಬ್ಬರೇ ಬರ್ತಾರೆ ಅಂತ ನಾನು ಅದು ಹೇಳ್ತಾ ಇಲ್ಲ, ಎಲ್ಲಾ ಜಾತಿಯವರು ಬರ್ತಾರೆ, ಎಲ್ಲರಿಗೂ ಆಗ್ತಾ ಇದೆ. ನಾಳೆ ಈ ಸಮಾಜದಲ್ಲಿ ಇನ್ನೊಂದು ಏನಾರ ಉಳಿದ್ರು ಯಾವ 97 ಎಕರೆಯಲ್ಲಿ ಎಲ್ಲಾ ಸಮಾಜಕ್ಕೂ ಒಳ್ಳೇದಾಗುತ್ತೆ. ದಯವಿಟ್ಟು ಆ ಹೋರಾಟಕ್ಕೆ ನಿಮ್ಮೆಲ್ಲ ಸಹಾಯ ಬೇಕು. ಇದನ್ನು ನಿರಂತರವಾಗಿ ಇವ್ರು ಮಾಡ್ತಾ ಇರುವ ಕೆಂಚಪ್ಪಗೌಡ ಟೀಮು ಆಗ್ಲಿ, ಯಾರೇ ಆಗ್ಲಿ, ಯಾವುದೇ ಪಕ್ಷದವರಾಗ್ಲಿ, ಒಕ್ಕಲಿಗ ಸಂಘನ ಹಾಳು ಮಾಡ್ತಾ ಇರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅವ್ರನ್ನ. ದಯವಿಟ್ಟು ಇವತ್ತು ನಾವೇನಾರ ಸ್ವಲ್ಪ ಜಾಸ್ತಿ ಮಾತಾಡಿ ಕ್ಷಮಿಸಿ, ಆಮೇಲೆ ತಪ್ಪು ಮಾತಾಡಿದ್ರು ಕ್ಷಮಿಸಿ.